ನಮಸ್ಕಾರ ಕರ್ನಾಟಕ, ನನ್ನ ಹೆಸರು Harshith Krishnappa. ಈ ನಮ್ಮ ಮೊದಲನೇ ವಿಡಿಯೋಲಿ Cloud Computing ಅಂದರೆ ಏನು ಮತ್ತು ಪ್ರಮುಖ ಕ್ಲೌಡ್ ಸರ್ವಿಸ್ ಪ್ರೊವೈಡರ್ಸ್ ಯಾರ್ಯಾರು ಅಂತ ತಿಳ್ಕೊಳ್ಳೋಣ. ಈ Cloud Computing ಕಾನ್ಸೆಪ್ಟ್ ಬರೋದಕ್ಕಿಂತ ಮುಂಚೆ ಕಂಪನಿಗಳು ತಮ್ಮದೇ ಆದ ಪ್ರೈವೇಟ್ ಡೇಟಾ ಸೆಂಟರ್ಸ್ ಬಳಸ್ತಾ ಇದ್ರು. ಅದನ್ನು ಆನ್ ಪ್ರೆಮೈಸಸ್ ಡೇಟಾ ಸೆಂಟರ್ಸ್ ಅಂತಾನೆ ಕರಿತೀವಿ. ಕಂಪನಿಯು ತಮ್ಮ ಸರ್ವರ್ಗಳು, ನೆಟ್ವರ್ಕಿಂಗ್ ಉಪಕರಣಗಳು ಮತ್ತು ಇತರ I T ಮೂಲಸೌಕರ್ಯಗಳನ್ನು ತಮ್ಮದೇ ಆದ ಜಾಗದಲ್ಲಿ, ಅಂದರೆ ಕಂಪನಿಯ ಆಫೀಸ್ ಅಥವಾ ಖಾಸಗಿ ಬಿಲ್ಡಿಂಗ್ನಲ್ಲಿ ಸ್ಥಾಪಿಸೋದನ್ನು ಆನ್ ಪ್ರೆಮೈಸಸ್ ಡೇಟಾ ಸೆಂಟರ್ ಅಂತ ಕರಿತೀವಿ. ಈ ಸಂಪೂರ್ಣ ಇನ್ಫ್ರಾಸ್ಟ್ರಕ್ಚರ್ ಸೆಟಪ್ನ ಹೊಣೆಗಾರಿಕೆ ಮತ್ತು ನಿರ್ವಹಣೆ ಕಂಪನಿಯ ತಂಡಗಳದ್ದೇ ಆಗಿರುತ್ತೆ. ಉದಾಹರಣೆಗೆ ಯಾವುದೇ ಮೇಂಟೆನೆನ್ಸ್ ಆಗಿರ್ಬೋದು, ಸೆಕ್ಯೂರಿಟಿ ಪ್ಯಾಚಸ್ ಆರ್ ಅಪ್ಡೇಟ್ಸ್ ಆಗಿರ್ಬೋದು, ಎಲ್ಲವನ್ನು ಕಂಪನಿಯೇ ನೋಡ್ಕೊಳ್ಬೇಕಾಗುತ್ತೆ. ಈ ಆನ್ ಪ್ರೆಮೈಸಸ್ ಡೇಟಾ ಸೆಂಟರ್ಸ್ನ ಸ್ಥಾಪಿಸೋದಕ್ಕೆ ಹೆಚ್ಚಿನ ಬಂಡವಾಳದ ಅವಶ್ಯಕತೆ ಇದೆ. ಏಕೆಂದರೆ ಯಾವುದೇ ಒಂದು ಕಂಪನಿ ಡೇಟಾ ಸೆಂಟರ್ನ ನಿರ್ಮಾಣ ಮಾಡಬೇಕು ಅಂತಂದ್ರೆ ಅವರದೇ ಆದ ಜಾಗದ ಅವಶ್ಯಕತೆ ಇದೆ. ಇದರ ಜೊತೆಗೆ ಕಂಪನಿಗಳು ಬೇಕಾಗಿರುವ ಎಲ್ಲ ಹಾರ್ಡ್ವೇರ್ ಕಾಂಪೊನೆಂಟ್ಸ್ ಮತ್ತು ಸಾಫ್ಟ್ವೇರ್ ಖರೀದಿ ಮಾಡಬೇಕಾಗಿ ಬರುತ್ತೆ. ಈ ಎಲ್ಲ ಹಾರ್ಡ್ವೇರ್ ಮತ್ತು ಸಾಫ್ಟ್ವೇರ್ನ ಇನ್ಸ್ಟಾಲೇಷನ್ಸ್ ಆದ ನಂತರ ಸಂಪೂರ್ಣ ನಿರ್ವಹಣೆ ಕಂಪನಿದಾಗಿರುತ್ತೆ. ಹಾಗಾಗಿ ಪ್ರೈವೇಟ್ ಡೇಟಾ ಸೆಂಟರ್ಸ್ನ ನಿರ್ಮಾಣಕ್ಕೆ ಹೆಚ್ಚಿನ ದುಡ್ಡಿನ ಅವಶ್ಯಕತೆ ಖಂಡಿತವಾಗ್ಲೂ ಇದೆ. ಆನ್ ಪ್ರೆಮೈಸಸ್ ಡೇಟಾ ಸೆಂಟರ್ಸ್ ಅಲ್ಲಿ ಸ್ಕೇಲಬಿಲಿಟಿ ಬಗ್ಗೆ ಮಾತಾಡೋದಾದ್ರೆ ಇದು ಬಹಳ ಸೀಮಿತವಾಗಿರುತ್ತೆ. ಉದಾಹರಣೆ ಹೇಳೋದಾದ್ರೆ ಹೆಚ್ಚುವರಿ ಸ್ಟೋರೇಜ್ ಅಥವಾ ಕಂಪ್ಯೂಟಿಂಗ್ ಪವರ್ ಬೇಕಾದಲ್ಲಿ ಅದನ್ನ ಖರೀದಿ ಮಾಡಿ ನಂತರ ಫಿಸಿಕಲಿ ಇನ್ಸ್ಟಾಲೇಷನ್ಸ್ ಮಾಡಬೇಕಾಗಿ ಬರುತ್ತೆ. ಹಾಗಾಗಿ ಸ್ಕೇಲಬಿಲಿಟಿ ತುಂಬಾ ಸೀಮಿತವಾಗಿದೆ ಆನ್ ಪ್ರೆಮೈಸಸ್ ಡೇಟಾ ಸೆಂಟರ್ಸ್. ಈ ಹಲವು ನ್ಯೂನತೆಗಳನ್ನ ಮೀರಿ ನಿಂತ ಕಾನ್ಸೆಪ್ಟೇ cloud computing. Cloud computing ಕಾನ್ಸೆಪ್ಟ್ನಲ್ಲಿ ನಮ್ಮ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಸೆಟಪ್ ಮತ್ತು ಅಪ್ಲಿಕೇಶನ್ ಡೇಟಾನ ಹೋಸ್ಟ್ ಮಾಡೋದಕ್ಕೆ ಹೊರಗಿನ ಸಂಸ್ಥೆಯ ಮೇಲೆ ಅವಲಂಬಿತವಾಗಿರ್ತೀವಿ. ಅವರನ್ನ ಕ್ಲೌಡ್ ಸರ್ವಿಸ್ ಪ್ರೊವೈಡರ್ಸ್ ಅಂತ ಕರಿತೀವಿ. ಈ ಕಂಪನಿಗಳು ತಮ್ಮದೇ ಆದ ಪಬ್ಲಿಕ್ ಡೇಟಾ ಸೆಂಟರ್ನ ನಿರ್ಮಾಣ ಮಾಡಿರುತ್ತೆ. ಇವುಗಳನ್ನ ನಾವು ಉಪಯೋಗಿಸ್ಕೊಂಡು ನಮ್ಮ ಎಲ್ಲ ಅಪ್ಲಿಕೇಶನ್ಸ್ ಮತ್ತು ಇನ್ಫ್ರಾಸ್ಟ್ರಕ್ಚರ್ನ ಹೋಸ್ಟ್ ಮಾಡ್ಕೋಬಹುದು. ಆನ್ ಪ್ರೆಮೈಸಸ್ ಜೊತೆಗೆ ಹೋಲಿಕೆ ಮಾಡೋದಾದ್ರೆ ಕ್ಲೌಡ್ ಕಂಪ್ಯೂಟಿಂಗ್ನಲ್ಲಿ ಕಂಪನಿಗಳು ಯಾವುದೇ ಹಾರ್ಡ್ವೇರ್ನ ಖರೀದಿ ಮಾಡಬೇಕಾಗಿರೋದಿಲ್ಲ ಮತ್ತು ಅವರದೇ ಆದ ಡೇಟಾ ಸೆಂಟರ್ನ ನಿರ್ಮಾಣ ಮಾಡುವ ಅವಶ್ಯಕತೆ ಇರೋದಿಲ್ಲ. ನಮ್ಮ ಎಲ್ಲ ಅಪ್ಲಿಕೇಶನ್ಸ್ ಮತ್ತು ಇನ್ಫ್ರಾಸ್ಟ್ರಕ್ಚರ್ ಇಂಟರ್ನೆಟ್ನ ಮೂಲಕ ಆಕ್ಸೆಸಬಲ್ ಇರುತ್ತೆ. ಕ್ಲೌಡ್ ಕಂಪ್ಯೂಟಿಂಗ್ನಲ್ಲಿ ಅಪ್ಫ್ರಂಟ್ ಇನ್ವೆಸ್ಟ್ಮೆಂಟ್ನ ಅವಶ್ಯಕತೆ ಇರೋದಿಲ್ಲ. ಏಕೆಂದರೆ ಯಾವುದೇ ರೀತಿಯ ಸರ್ವರ್ಗಳು, ಸ್ಟೋರೇಜ್ ಕಾಂಪೊನೆಂಟ್ಸ್ ಅಥವಾ ನೆಟ್ವರ್ಕಿಂಗ್ ಕಾಂಪೊನೆಂಟ್ಸ್ನ ಖರೀದಿ ಮಾಡೋದಾಗ್ಲಿ, ಡೇಟಾ ಸೆಂಟರ್ನ ನಿರ್ಮಾಣ ಮಾಡೋದಾಗ್ಲಿ ಅವಶ್ಯಕತೆಗೆ ಬರೋದಿಲ್ಲ. ಇದು ಪೇ ಆಸ್ you use ಮೋಡ್ನಲ್ಲಿ ಕೆಲಸ ಮಾಡುತ್ತೆ. ಅಂದರೆ ಕಂಪನಿಗಳು ಅಥವಾ ಆರ್ಗನೈಸೇಷನ್ಸ್ ಎಷ್ಟರ ಮಟ್ಟಿಗೆ ಆ ಸರ್ವಿಸ್ನ ಯೂಸ್ ಮಾಡುತ್ತೆ ಅಷ್ಟಕ್ಕೆ ಮಾತ್ರ ಹಣ ಕಟ್ಟಬೇಕಾಗಿ ಬರುತ್ತೆ. ಈ ಕ್ಲೌಡ್ ಕಂಪ್ಯೂಟಿಂಗ್ ಕಾನ್ಸೆಪ್ಟ್ನಿಂದ ಎಷ್ಟೋ ಸ್ಟಾರ್ಟ್ಅಪ್ ಕಂಪನಿಗಳಿಗೆ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಅಂದರೆ ಆರಂಭಿಕ ಹೂಡಿಕೆ ಖಂಡಿತವಾಗ್ಲೂ ಕಡಿಮೆ ಆಗಿದೆ. ನಮ್ಮ ಅಪ್ಲಿಕೇಶನ್ಸ್ ಮತ್ತು ಇನ್ಫ್ರಾಸ್ಟ್ರಕ್ಚರ್ನ ಕ್ಲೌಡಲ್ಲಿ ಹೋಸ್ಟ್ ಮಾಡೋದ್ರಿಂದ ಹೈಲಿ ರಿಲಯಬಲ್ ಮತ್ತು ಸ್ಕೇಲಬಲ್ ಅಪ್ಲಿಕೇಶನ್ಸ್ ಆಗಿ ನಾವು ಕನ್ವರ್ಟ್ ಮಾಡ್ಬೋದು. ಏಕೆಂದರೆ ಎಲ್ಲ cloud service providers twenty four bar seven support ನೀಡುತ್ತೆ. Cloud Computing ಬಗ್ಗೆ ತಿಳ್ಕೊಂಡ ನಂತರ ನಮ್ಮ I T ಇಂಡಸ್ಟ್ರಿಯ ಪ್ರಮುಖ ಕ್ಲೌಡ್ ಸರ್ವಿಸ್ ಪ್ರೊವೈಡರ್ಸ್ ಯಾರ್ಯಾರು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಅಮೆಜಾನ್ ಅವರು ಎ ಡಬ್ಲ್ಯೂ ಎಸ್ ಅಂದರೆ ಅಮೆಜಾನ್ ವೆಬ್ ಸರ್ವಿಸಸ್ ಅಂತ ಎರಡ್ ಸಾವಿರದ ಆರರಲ್ಲಿ ಆರಂಭಿಸಿದ್ರು. ನಂತರ ಎರಡ್ ಸಾವಿರದ ಎಂಟರಲ್ಲಿ ಗೂಗಲ್ ಅವರು ಗೂಗಲ್ ಕ್ಲೌಡ್ ಪ್ಲಾಟ್ಫಾರ್ಮ್ ಅನ್ನೋ ಒಂದು ಕ್ಲೌಡ್ ಪ್ಲಾಟ್ಫಾರ್ಮ್ನ ಆರಂಭಿಸುತ್ತಾರೆ. ಎರಡ್ ಸಾವಿರದ ಹತ್ತರಲ್ಲಿ ಮೈಕ್ರೋಸಾಫ್ಟ್ ಸಂಸ್ಥೆ ಮೈಕ್ರೋಸಾಫ್ಟ್ ಅಜ್ಯೂರ್ ಅನ್ನೋ ಒಂದು ಕ್ಲೌಡ್ ಪ್ಲಾಟ್ಫಾರ್ಮ್ನ ನಿರ್ಮಾಣ ಮಾಡುತ್ತೆ. ಎರಡ್ ಸಾವಿರದ ಒಂಬತ್ತರಲ್ಲಿ ಅಲಿಬಾಬಾ ಕ್ಲೌಡ್, ಹಾಗೆ ಎರಡ್ ಸಾವಿರದ ಹದಿನಾರರಲ್ಲಿ ಒರಾಕಲ್ ಅವರು ಒ ಸಿ I ಅಂದರೆ ಒರಾಕಲ್ ಕ್ಲೌಡ್ ಇನ್ಫ್ರಾಸ್ಟ್ರಕ್ಚರ್ ಅನ್ನೋ ಒಂದು ಕ್ಲೌಡ್ ಪ್ಲಾಟ್ಫಾರ್ಮ್ನ ನಿರ್ಮಾಣ ಮಾಡಿರ್ತಾರೆ. ಎರಡ್ ಸಾವಿರದ ಇಪ್ಪತ್ತೈದರ ಮಟ್ಟಿಗೆ ಹೇಳೋದಾದರೆ ಶೇಕಡ ಮೂವತ್ತರಷ್ಟು I T industry ನಮ್ಮ ಎ ಡಬ್ಲ್ಯೂ ಎಸ್ ಕ್ಲೌಡ್ನ ಪ್ರಿಫರ್ ಮಾಡ್ತಿದೆ ಆ್ಯಂಡ್ ಬಳಸ್ತಾ ಇದೆ ಕೂಡ. ಅದೇ ರೀತಿ G C P Google cloud ಪ್ಲಾಟ್ಫಾರ್ಮ್ನ ಶೇಕಡ ಹದಿಮೂರರಷ್ಟು ಮತ್ತು ಮೈಕ್ರೋಸಾಫ್ಟ್ ಅಜ್ಯೂರ್ ಶೇಕಡ ಇಪ್ಪತ್ತರಷ್ಟು, ಅಲಿಬಾಬಾ ಕ್ಲೌಡ್ ಶೇಕಡ ನಾಲ್ಕರಷ್ಟು ಮತ್ತು O C I Oracle cloud ಇನ್ಫ್ರಾಸ್ಟ್ರಕ್ಚರ್ನ ಶೇಕಡ ಮೂರರಷ್ಟು I T industry ಬಳಸ್ತಿದೆ. ಈ ಪ್ರಮುಖ ಕ್ಲೌಡ್ ಸರ್ವಿಸ್ ಪ್ರೊವೈಡರ್ಸ್ನ ಹೊರತುಪಡಿಸಿ ಹಲವಾರು ಕ್ಲೌಡ್ ಸರ್ವಿಸ್ ಪ್ರೊವೈಡರ್ಸ್ ನಮ್ಮ I T ಇಂಡಸ್ಟ್ರಿಯಲ್ಲಿ ಇದೆ. ಇವತ್ತಿನ ನನ್ನ ವಿಡಿಯೋ ಯೂಸ್ಫುಲ್ ಅನಿಸಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ ಮತ್ತು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಮತ್ತು ಪ್ರಶ್ನೆಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Thank you.